Welcome to Simple Recipes Corner. ಇವತ್ತೊಂದು ಸ್ಪೀನಚ್ ರೈಸ್ ಅಥವಾ ಪಾಲಕ್ ರೈಸ್ ಅನ್ನೋದನ್ನು ಮಾಡ್ಕೊಳ್ಳೋಣ. ಅದಕ್ಕೆ ಅಂತ ನಾನು 2 ಕಟ್ಟಾಗುವಷ್ಟು ಪಾಲಕ್ ತೊಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ, ಬಾತ್ ಮಸಾಲ ಅಥವಾ ಎಣ್ಣೆ, ಅರಿಶಿನದ ಪುಡಿ, ಉಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಈರುಳ್ಳಿ ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಈ ಒಂದು ಪಾತ್ರೆಯಲ್ಲಿ ಪಾಲಕ್ ಸೊಪ್ಪನ್ನ ತೊಳೆದು ಒಂದು ಲೋಟ ನೀರು ಹಾಕಿ ಇದನ್ನು ನಾನು ಬೇಯಿಸ್ಕೊತಾ ಇದ್ದೀನಿ. ಇದನ್ನು ಹಸಿ ಹಾಕ್ಬಾರ್ದು, ಅದಕ್ಕೋಸ್ಕರ ಬೇಯಿಸ್ಕೊತಿದ್ದೀನಿ. ನೋಡಿ, ಇಷ್ಟಿರೋ ಪಾಲಕ್ ಸೊಪ್ಪು ಇಷ್ಟಾಗೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸಿ ಅದೆಲ್ಲ ಸಪ್ಪೆ ಆಗೋವರೆಗೂ ವೆಯ್ಟ್ ಮಾಡಿ ನೆಕ್ಸ್ಟ್ ಇದನ್ನು ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಅದು ಆರಲಿಕ್ಕೆ ಬಿಡಬೇಕು, ಅದಕ್ಕೋಸ್ಕರ. ನೆಕ್ಸ್ಟ್ ನಾನು ಅದನ್ನು ರುಬ್ಬಲಿಕ್ಕೆ ಆರಿರೋ ಪಾಲಕ್ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೋತೀನಿ. ಆವಾಗ ನಮ್ಮ ಪಾಲಕ್ ಪ್ಯೂರಿ ರೆಡಿ ಆಗುತ್ತೆ. ನೆಕ್ಸ್ಟ್ ಒಂದು ಕುಕ್ಕರ್ನ ಕಾಯ್ಲಿಕ್ಕಿಟ್ಟು ನಾನು 1.5 ಸ್ಪೂನ್ ತುಪ್ಪ, ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಆಗೋವರೆಗೂ ನಾನು ಇದಕ್ಕೆ ವೆಯ್ಟ್ ಮಾಡ್ತೀನಿ. ಕಾದ ನಂತರ ನಾನು ಇದಕ್ಕೆ ಒಂದು ಏಲಕ್ಕಿ ಕಾಯಿ, ಒಂದು ಚಕ್ಕೆ, ಲವಂಗ, ಕಲ್ಲುವ್ವ, ಒಂದು ಪಲಾವ್ ಎಲೆ, ಸ್ವಲ್ಪ ಓಂಕಾಳು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಅದರಲ್ಲಿರೋ ಘಮ ಎಲ್ಲ ಪರಿಮಳ ಬರಬೇಕು ಆಚೆ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಸ್ವಲ್ಪ ಗೋಡಂಬಿ ಹಾಕೋತೀನಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ ಫ್ರೆಂಡ್ಸ್. ಈರುಳ್ಳಿಲಿ ಎಣ್ಣೆ ಎಲ್ಲ ಆಚೆ ಬರಬೇಕಾದ್ರೆ ಚೆನ್ನಾಗಿ ಫ್ರೈ ಆಗಿ ನಾನು ಈ ಪಾಲಕ್ ಪ್ಯೂರಿ ತೊಗೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಈ ಪಾಲಕ್ ಸೊಪ್ಪು ತಿನ್ನೋದ್ರಿಂದ ನಮಗೆ ಐರನ್ ಕಂಟೆಂಟ್ ತುಂಬ ಬರುತ್ತೆ, ಜೊತೆಗೆ ನಮ್ಮ ಬೋನ್ ಹೆಲ್ತು, ಬಾಡಿ ಹೆಲ್ತು ಎಲ್ಲ ಚೆನ್ನಾಗಿರುತ್ತೆ. ಸೊ ಪಾಲಕ್ ಸೊಪ್ಪು ತುಂಬ ಮುಖ್ಯ ನಮಗೆ. ನೆಕ್ಸ್ಟ್ ಇದು ನಾನು ಉಪ್ಪು ಹಾಕಿ ಸ್ವಲ್ಪ ಅರಿಶಿನದ ಪುಡಿ ಒಂದು ಕಾಲು ಚಮಚದಷ್ಟು ಹಾಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಮಿಕ್ಸ್ ಮಾಡಿ ನಾನು ಪಾಲಕ್ನ ಬೇಯಿಸಿದ್ನಲ್ಲ, ಆ ನೀರನ್ನ ವೇಸ್ಟ್ ಮಾಡಲ್ಲ. ಅದು ಒಂದು ಲೋಟದಷ್ಟಿತ್ತು, ಅದನ್ನು ಇದಕ್ಕೆ ಹಾಕಿ ನೆಕ್ಸ್ಟು ಇನ್ನೂ ಒಂದು ಲೋಟ ನೀರು ತೊಗೋತೀನಿ. ನಾನು ಒಂದು ಲೋಟ ಅಕ್ಕಿ ತೊಗೊಂಡಿರೋದಕ್ಕೆ 1:2 ರೇಷಿಯೋದಲ್ಲಿ ನೀರನ್ನ ಆ್ಯಡ್ ಮಾಡ್ತಿರೋದು. ಹಾಕ್ಕೊಂಡು ತೊಳೆದು ನೆನೆಸಿಟ್ಟಿರೋಂಥ ಅಕ್ಕಿ ಇತ್ತಲ್ವ, ಅದನ್ನು ಹಾಕಿ ಕುಕ್ಕರ್ದು ಲಿಡ್ನ ಕ್ಲೋಸ್ ಮಾಡ್ತೀನಿ ಫ್ರೆಂಡ್ಸ್. ಇದನ್ನು ನಾನು 3 ವಿಷಲ್ ಕೂಗಿಸ್ತೀನಿ. 3 ವಿಷಲ್ ಕೂಗಿದ್ರೆ ನೋಡಿ ನಮ್ಮ ಪಾಲಕ್ ರೈಸ್ ಎಷ್ಟು ಗ್ರೀನಾಗಿ ರೆಡಿಯಾಗಿದೆ. ವಾಹ್, ನ್ಯಾಚುರಲ್ ಕಲರ್ ಅಲ್ವಾ ಫ್ರೆಂಡ್ಸ್. ಯಾವುದೇ ಆಗಲಿ ಪ್ರಿಸರ್ವೇಟಿವ್ಸ್ ಇಲ್ಲದೆ, ಕಲರ್ಸ್ ಇಲ್ಲದೆ ಇಷ್ಟು ನ್ಯಾಚುರಲ್ ಆಗಿರುತ್ತೆ ಅಂದರೆ ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತ ನಿಮಗೂ ಒಂದು ಸಲ ಅನಿಸುತ್ತೆ ಅಲ್ವಾ. ಸೊ ಪ್ಲೀಸ್ ಟ್ರೈ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Subscribe, like, share, comment. Friends, bye bye, thank you all.